ಮೊದಲನೇದಾಗಿ ನಿಮ್ಮ ಅಭಿಮಾನಿಗಳು ನಿಮ್ಮ ಮಾತಿಗೋಸ್ಕರ ಕಾಯ್ತಾ ಇದ್ರೆ, ಓವರ್ ಟು you.
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗಿದ್ದೀರಾ? ಏ ಒಂಚೂರು ಕಡಕ್ ಆಗಿ ಹೇಳ್ಬೇಕು, ಹೆಂಗಿದ್ದೀರಾ? ಮಾಗಡಿ ಕೆಂಪೇಗೌಡ ಉತ್ಸವಕ್ಕೆ ನನ್ನನ್ನ ಇಲ್ಲಿ ಕರೆದಂತ ಬಾಲಕೃಷ್ಣ ಸರ್ಗೆ thanks ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ. ಎಸ್ಪೆಷಲಿ ಡಿ ಕೆ ಸುರೇಶ್ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗಳಿಂದ ಇವ್ರನ್ನೆಲ್ಲ ನೋಡುವಂತ ಒಂದು ಅವಕಾಶ ಸಿಕ್ತು. Thank you so much. So ನೀವೆಲ್ಲರೂ ಯಾವ ರೀತಿ ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು, ಮಾರ್ಟಿನ್ ಎಲ್ಲ ನೋಡಿ ಆಶೀರ್ವಾದ ಮಾಡಿದಿರೋ, ನೆಕ್ಸ್ಟ್ ಚಿತ್ರ ಕೇಡಿ ಅಂತ. ಕೇಡಿ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಇದು ಏಪ್ರಿಲ್ ಮೂವತ್ತನೇ ತಾರೀಕು. ನೀವೆಲ್ಲರೂ ನೋಡ್ತೀರಲ್ಲ, ದಯವಿಟ್ಟು ನೋಡಿ. ಹಾಯ್, ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ಆ, ಇದೇ ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತನೇ ತಾರೀಕು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಅಂತಾನೆ ಹೇಳ್ಬೋದು. ಕೇಡಿ ಅಂದಿದ ತಕ್ಷಣ ಒಂದು ರೌಡಿಸಮ್ ಇರುತ್ತೆ ಅಂತ ಅಲ್ಲ, ತುಂಬಾನೇ ಅಥೆಂಟಿಕ್ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇದು. ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much.
ಅದೆಂಗೆ ಸರ್, ನೀವು ಬಂದು ಮಾತು ಮುಗಿಸ್ಬಿಟ್ರೆ ನಾವು ಬಿಟ್ಬಿಡ್ತೀವಾ? ನಿಮ್ಮ ಬಾಯಿಂದ ಒಂದು ಡೈಲಾಗ್ ಕೇಳಲಿಲ್ಲ ಅಂದ್ರೆ ವಿ ಐ ಪಿ ಸುಮ್ಮನೆ ಇರ್ತಾರಾ?
ಎಷ್ಟು ವರ್ಷ ಬರೀ ನೀರ ಕರೆಂಟ್ ಐತಿ ಅನ್ಕೊಂಡಿದ್ದೆ, ಇಲ್ಲಿ ಕಾಲಿಟ್ಟಾದ್ಮೇಲೆ ಗೊತ್ತಾಯ್ತು ಮಾಗಡಿ ಮಣ್ಣಾಗು ಕರೆಂಟ್ ಐತಿ ಅಂತ. ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ. ತುಂಬಾನೇ ಖುಷಿ ಆಯ್ತು. ಸಾಕಷ್ಟು ಹೆಣ್ಮಕ್ಳಿದ್ದೀರಾ, ತಾಯಂದಿರಿದ್ದೀರಾ, ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದೀರಾ. ಸೊ ಈ ಫ್ಯಾಮಿಲಿ ಕ್ರೌಡ್ ನೋಡಿದಾಗ್ಲೇ ಗೊತ್ತಾಗುತ್ತೆ ಈ ಕಾರ್ಯಕ್ರಮ ತುಂಬಾ ಸಕ್ಸಸ್ಫುಲ್ ಅಂತ. ಒನ್ಸ್ ಅಗೇನ್ ಬಾಲಕೃಷ್ಣ ಸರ್ಗೆ thanks ಹೇಳ್ತಾ, ಅಂಡ್ ಎಸ್ಪೆಷಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಡಿ ಕೆ ಸುರೇಶ್ thanks ಹೇಳ್ತಾ.